ಹದ್ದು ಹಾರ್ಕೊಂಬರೋದಕ್ಕೆ ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಬರೋದಕ್ಕೆ ಲೇಟ್ ಆಗ್ಬೋದು, ಇದು ಮಾರ್ಕ್.
ಪೈಸಾ ವಸೂಲ್ ಮೂವಿ.
ಮೂವಿ ಮಾತ್ರ ಮಸ್ತು ಬ್ರೋ.
ಬೆಂಕಿ ಸೈಕ್ ಆಗಿದೆ ಮೂವಿ ಮಾತ್ರ.
ಬ್ರೋ, ಅವ್ರ ಎಂಟ್ರಿ ಮಾತ್ರ ಮಸ್ತು.
Ajay Markandeya super in India police.
ಮತ್ತಲ್ಲಿದ್ರು suspension ಇದ್ರು ಡ್ಯೂಟಿಲೇ ಇರ್ತಾರೆ.
ಸುದೀಪ್ ಅಣ್ಣನ ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಯಾರು ಪೈರಸಿ ಮಾಡಬೇಡಿ ದಯವಿಟ್ಟು.
ನಮ್ ಬಾಸ್ ಕ್ಲಾಸ್ ಅಲ್ಲ ಮಾಸ್ ಅಂತ ತಿಳಿಸಿ ಈಗ ಕ್ಲಾಸ್ ಆಗಿ ಮಾಸ್ ಆಗಿ ಬಂದ್ರೆ ನಮ್ ಬಾಸ್ ಒಬ್ರೇ ಕಿಚ್ಚ ಸುದೀಪ್ ಅಣ್ಣಂಗೆ.
ಮಾರ್ಕ್ ಪುರಿ ನಮ್ ಬಾಸ್ ಬಿಟ್ಟಾರ ಗಡ್ಡ, Chikkamagaluru ಯಾವತ್ತಿದ್ರು ಕಿಚ್ಚ ಬಾಸ್ ಅಡ್ಡ.
Mark mark mark.
ಇಂದು ಕರುನಾಡಿನಲ್ಲಿ ಮಾರ್ಕ್ ಅಬ್ಬರಿಸ್ತಾ ಇದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸಿನಿಮಾ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಕಾಫಿನಾಡು ಚಿಕ್ಕಮಗಳೂರಿನ ನಾಗಲಕ್ಷ್ಮಿ ಚಿತ್ರಮಂದಿರದಲ್ಲಿ ಮಾರ್ಕ್ ಭರ್ಜರಿ ಪ್ರದರ್ಶನ ಕಾಣ್ತಾ ಇದ್ದು, ಮಾರ್ಕ್ ನೋಡಿ ಸಿನಿಮಾಗೆ ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಬಾಸ್ ಬಿಟ್ಟಿದ್ದಾರೆ ಗಡ್ಡ, ಚಿಕ್ಕಮಗಳೂರು ಯಾವತ್ತಿಗೂ ಕಿಚ್ಚ ಸುದೀಪ್ ಅಡ್ಡ ಅಂತ ಮಾಸ್ ಡೈಲಾಗ್ ಹೊಡೆದಿದ್ದಾರೆ ಕಿಚ್ಚನ ಫ್ಯಾನ್ಸ್. ಅಷ್ಟಕ್ಕೂ ಹೇಗಿತ್ತು ಮಾರ್ಕ್ ಅಬ್ಬರ, ನೀವೇ ನೋಡಿ.
ನಮ್ ಬಾಸ್ ಬಿಟ್ಟಾರೆ ಗಡ್ಡ, ಮಾರ್ಕ್ ಮುರಿ ನಮ್ ಬಾಸ್ ಬಿಟ್ಟಾರೆ ಗಡ್ಡ, Chikkamagaluru ಯಾವತ್ತಿದ್ರು ಕಿಚ್ಚ ಬಾಸ್ ಅಡ್ಡ.
ಮಾರ್ಕ್ ಬಗ್ಗೆ ಮಾತಾಡ್ಬೇಕಂದ್ರೆ ಮನ್ಸೊಳಗಡೆ ಮಾತಾಡ್ಬೇಕು. ಇದು ಕ್ಲಾಸ್ ಅಲ್ಲ, ಇದು ಮಾಸ್ ಅಂದ್ರೆ ನಮ್ ಬಾಸು ಅಭಿನಯ ಚಕ್ರವರ್ತಿ ಸುದೀಪ್ ಅಣ್ಣಂಗೆ.
ಸಖತ್ತಾಗಿದೆ.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಸೂಪರ್ ಆಗಿತ್ತು ಬ್ರೋ. ಆಕ್ಷನ್ ಡ್ರಾಮಾ ಸೂಪರ್ ಆಗಿತ್ತು bro.
Super bro, super.
Style king.
Super ಚೆನ್ನಾಗಿದೆ. ಸೂಪರ್ ಆಗಿತ್ತು ಮೂವಿ. ಫೈಟಿಂಗ್
ಫುಲ್ ಪೈಸಾ ವಸೂಲ್ ಮೂವಿ. ಎಲ್ಲ ಮೂವಿ ಕಿಚ್ಚ ಸುದೀಪ್ ಫ್ಯಾನ್ಸ್ ಫುಲ್ ಎಲ್ಲ ನೋಡಬೇಕು. ಪೈಸಾ ವಸೂಲ್ ಮೂವಿ.
ಚೆನ್ನಾಗಿದೆ.
Super movie, next level.
Super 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 super.
ಸೈಕ್ ಆಗಿದೆ ಬ್ರೋ. ಅವ್ರ ಎಂಟ್ರಿ ಮಾತ್ರ ಮಸ್ತು.
ಮೂವಿ ಮಾತ್ರ ಮಸ್ತು ಬ್ರೋ.
ಸೂಪರ್ ಆಗಿದೆ ಸರ್, ಆಕ್ಟಿಂಗ್ ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಫೇವರೇಟ್.
ಇನ್ನೊಂದ್ಸಲ ಬರ್ತೀವಿ, ಇನ್ನೊಂದ್ಸಲ ಇನ್ನೊಂದ್ಸಲ ಬರ್ತೀವಿ. ಸಕ್ಕತ್ತಾಗಿದೆ. ಮ್ಯಾಕ್ಸ್ ಅನ್ನಲ್ಲ ಇದು mark.
Will give the hundred hundred percent marks. ಚೆನ್ನಾಗಿದೆ.
Super super. Mass.
ಬೆಂಕಿ ಸೈಕ್ ಆಗಿದೆ ಮೂವಿ. ಲೇಟ್ ಆಗ್ಬೋದು, ಚಿರತೆ ಓಡ್ಕೊಂಬರೋದ್ ಲೇಟ್ ಆಗ್ಬೋದು, ಇದು ಮಾರ್ಕ್ ಕಿಚ್ಚ ಬಾಸ್ಗೆ. ಸುದೀಪ್ ಸುದೀಪ್ ಅಣ್ಣನ ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಯಾರು ಪೈರಸಿ ಮಾಡಬೇಡಿ ದಯವಿಟ್ಟು. ಚೆನ್ನಾಗಿ ನೋಡಿ, ಎಂಜಾಯ್ಮೆಂಟ್ ಮಾಡಿ.
ಚಿಂದೆ ಚಿಂದೆ ಆಕ್ಟಿಂಗ್.
Next level next media ಮೀಡಿಯಾಗೋಸ್ಕರ ಬೈದ್ರೆ ಏನು ಪ್ರಯೋಜನ ಇಲ್ಲ. ನಮ್ ಬಾಸ್ ಕ್ಲಾಸ್ ಅಲ್ಲ, ಮಾಸ್ ಅಂತ ತಿಳಿಸಿ.
ಹೋದ್ ವರ್ಷ ಮ್ಯಾಕ್ಸ್ ಬಿಟ್ರೆ ಈ ವರ್ಷ ಮಾರ್ಕೆ blockbuster, super super picture.
Movie ಮಾತ್ರ ಸಕ್ಕತ್ತಾಗಿದೆ. ಪಕ್ಕ action movie, family entertainment movie. Kichcha ಬಾಸ್ಗೆ
Kichcha ಬಾಸ್ಗೆ.
Bro movie ಮಾತ್ರ ಅಲ್ಟಿ ಮೂವಿ ಬ್ರೋ.
ಕಿಚ್ಚಣ್ಣಂಗೆ
ಬಾಸ್ಗಳ ಬಾಸ್, ಬಿಗ್ ಬಾಸ್ಗೆ, ಬಿಗ್ ಬಾಸ್ಗೆ.
ಅಂದು ಡಾಕ್ಟರ್ ವಿಷ್ಣುವರ್ಧನ್ ಇದ್ರು, ಇಂದು ನಮ್ಮ ಕಿಚ್ಚ ಸುದೀಪ್ ಅಣ್ಣ ಇದ್ದಾರೆ. ಅಭಿನಯಕ್ಕೆ ಒಬ್ಬನೇ ಅಧಿಪತಿ ಅಂದ್ರೆ ಅದು ನಮ್ಮ ಕಿಚ್ಚ ಬಾಸ್ ಮಾತ್ರ, ಇನ್ಯಾರು ಅಲ್ಲ. ಅಭಿನಯ ಚಕ್ರವರ್ತಿಗೆ ಮಾತ್ರನೇ ಇದು ಸುಲೆಟ್ ಆಗಿರೋದು ಮಾತ್ರ. ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ.
ಕ್ಲಾಸ್ ಆಗಿ ಮಾಸ್ ಆಗಿ ಬಂದ್ರೆ ನಮ್ ಬಾಸ್ ಒಬ್ರೇ, ಕಿಚ್ಚ ಸುದೀಪ್ ಅಣ್ಣಂಗೆ, ಕಿಚ್ಚ ಸುದೀಪ್ ಅಣ್ಣಂಗೆ.
ಮೂವಿ ಮೂವಿ ಬಗ್ಗೆ ಕೇಳಂಗಿಲ್ಲ, ವಂಡರ್ಫುಲ್. ನಮ್ಮ ಬಾಸ್ ಅಂದ್ರೆ ಬಾಸು, ನಮ್ಮ ಬಾಸ್ ಬಗ್ಗೆ ಮಾತಾಡಕ್ ಆಗೋದೇ ಇಲ್ಲ. ಬಾಸ್ ಬಗ್ಗೆ ಬಾಸ್. ಕಿಚ್ಚ ಕಿಚ್ಚ ಕಿಚ್ಚ.
ಫಿಲಮ್ ಸೂಪರ್ ಆಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು. ನಾವು ಅಭಿಮಾನಿಗಳಾಗಿ ಎಲ್ಲ ಎದ್ದಾಗ ನೋಡಿದ್ವಿ. Super mark mark Kichcha boss, Kichcha ಬಾಸ್ಗೆ Kichcha.
Movie ಬಗ್ಗೆ ಮಾತಾಡಂಗಿಲ್ಲ, ಮೂವಿ ಸೂಪರ್ ಇದೆ, ಫ್ಯಾಮಿಲಿ ಮೂವಿ, ಕುತ್ಕೊಂಡು ನೋಡ್ಬೋದು.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ Public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.